ಇನ್ನು ತುಮಕೂರು ನಗರವನ್ನ, ತುಮಕೂರು ಜಿಲ್ಲೆಯನ್ನ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಥವಾ ತುಮಕೂರು ಬೆಂಗಳೂರು ಉತ್ತರ ಮಾಡ್ತೇವೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಅವರ ಹೇಳಿಕೆಗಳಿಗೆ ಉತ್ತರವನ್ನ ಕೊಟ್ಟಿರುವಂತಹದ್ದು ಸುರೇಶ್ ಗೌಡ. ಇವಾಗ ಬ್ರೇಕಿಂಗ್ ಇದೆ. ತುಮಕೂರನ್ನ ಬೆಂಗಳೂರು ಉತ್ತರ ಅಂತೇಳಿ ನಾಮಕರಣ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಡೀ ರಾಜ್ಯವನ್ನ ಬೆಂಗಳೂರು ಅಂತೇಳಿ ಹೆಸರನ್ನ ಬದಲಾಯಿಸಿ ಅಂತೇಳಿ ವ್ಯಂಗ್ಯವಾಡಿರುವಂತದ್ದು ಸುರೇಶ್ ಗೌಡ. ಇದಕ್ಕೆ ಯಾವುದೇ ರಾಜಕಾರಣ ಇರಬಾರದು ಅಂತೇಳಿ ವ್ಯಂಗ್ಯ ಮಾಡಿದ್ದಾರೆ, ಅಪಹಾಸ್ಯವನ್ನ ಮಾಡಿದ್ದಾರೆ ಸುರೇಶ್ ಗೌಡ. ಬೆಂಗಳೂರು ಅಂದ್ರೆ ಇಡೀ ಕರ್ನಾಟಕ ಎಂದು ಮಾಡಿದ್ರೆ ಉತ್ತಮ ಅಂತೇಳಿ ಕೂಡ ಹೇಳಿರುವಂತಹದ್ದು. ತುಮಕೂರನ್ನ ಬೆಂಗಳೂರು ಉತ್ತರ ಅಂತೇಳಿ ಮರುನಾಮಕರಣ ಮಾಡ್ತಕ್ಕಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ತುಮಕೂರಿನಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಸುರೇಶ್ ಗೌಡ. ತುಮಕೂರನ್ನ ಬೆಂಗಳೂರು ಉತ್ತರ ಅಂತೇಳಿ ಮರುನಾಮಕರಣ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರುವಂತಹದ್ದು. ಈ ಬಗ್ಗೆ ಮಾತನಾಡಿರುವಂತಹ ಸುರೇಶ್ ಗೌಡ ವ್ಯಂಗ್ಯವಾಡಿದ್ದಾರೆ. ಬರೀ ಯಾಕೆ ನೀವು ತುಮಕೂರನ್ನ ಮಾಡ್ತೀರಾ, ರಾಮನಗರವನ್ನ ಚೇಂಜ್ ಮಾಡೋದಕ್ಕೆ ಹೋಗ್ತೀರಾ, ಇಡೀ ಕರ್ನಾಟಕವನ್ನೇ ಕೂಡ ನೀವು ಬೆಂಗಳೂರು ಅಂತ ಮಾಡಬೇಡಿ, ಕರ್ನಾಟಕ ಪೂರ್ತಿ ಬೆಂಗಳೂರೇ ಆಗ್ಬಿಡ್ಲಿ, ಕರ್ನಾಟಕದ ಹೆಸರೇ ತೆಗೆದ್ಬಿಡಿ, ಅದನ್ನ ಬಿಟ್ಟು ಯಾಕೆ ಸುಮ್ಮನೆ ಇದೆಲ್ಲ ಮಾತ್ ಮಾತನಾಡೋದಕ್ಕೆ ಹೋಗ್ತೀರಾ, ಮಾಡೋದಕ್ಕೆ ಹೋಗ್ತೀರಾ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದ್ದಾರೆ, ವ್ಯಂಗ್ಯವಾಡಿದ್ದಾರೆ ಸುರೇಶ್ ಗೌಡ.
ತುಮಕೂರಿನ ನಾರ್ತ್ ಬೆಂಗಳೂರು ತುಮಕೂರಿನ ಬೆಂಗಳೂರು ನಾರ್ತ್ ಸೇರಿಸಬೇಕು ಅಂತ ಹೇಳಿ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ನೋಡಿದೆ ನಾನು. ಅವರು ಯಾವ ಇಂಟೆನ್ಷನ್ ಅಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ.
ರಾಜ್ಯನ ಬೆಂಗಳೂರು ಮಾಡಕ್ಕೆ
ಅಲ್ಲ, ಇಡೀ ಇವರು ನಮ್ಮ ರವಿಕುಮಾರ್ ಅವರು ಸಜೆಷನ್ ಕೊಡ್ತಾ ಇದ್ದಾರೆ ಪರಮೇಶ್ವರ್ ಅವರಿಗೆ, ಇಡೀ ರಾಜ್ಯದ ಬೆಂಗಳೂರು ಅಂತ ಕರ್ನಾಟಕ ಹೆಸರು ಚೇಂಜ್ ಮಾಡಿ ಬೆಂಗಳೂರು ಅಂತ ಮಾಡ್ಬಿಟ್ರೆ ಬೆಟರ್. ಯಾಕಂದ್ರೆ ಇದಕ್ಕೆ ಯಾವುದೇ ರಾಜಕಾರಣ ಇರಬಾರ್ದು ಇದಕ್ಕೆ. ಅದಕ್ಕೆ ಬೆಂಗಳೂರು ಅಂದ್ರೆ ಇಡೀ ಕರ್ನಾಟಕ ಅನ್ನೋದನ್ನ ಮಾಡ್ಬಿಟ್ರೆ ಇದು ವೆರಿ ಗುಡ್ ಅಂತ ಅನ್ಸುತ್ತೆ. ಪರಮೇಶ್ವರ್ ಸಜೆಷನ್
ಅವಶ್ಯಕತೆ ಇಲ್ವೋ?
ಆ ತುಮಕೂರಿನ ನಾರ್ತ್ ಬೆಂಗಳೂರು ತುಮಕೂರಿನ ಬೆಂಗಳೂರು ನಾರ್ತ್ ಸೇರಿಸಬೇಕು ಅಂತ ಹೇಳಿ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ನೋಡಿದೆ ನಾನು. ಅವರು ಯಾವ ಇಂಟೆನ್ಷನ್ ಅಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ.
ರಾಜ್ಯನ ಬೆಂಗಳೂರು ಮಾಡಕ್ಕೆ
ಅಲ್ಲ, ಇಡೀ ಇವರು ನಮ್ಮ ರವಿಕುಮಾರ್ ಅವರು ಸಜೆಷನ್ ಕೊಡ್ತಾ ಇದ್ದಾರೆ ಪರಮೇಶ್ವರ್ ಅವರಿಗೆ, ಇಡೀ ರಾಜ್ಯದ ಬೆಂಗಳೂರು ಅಂತ ಕರ್ನಾಟಕ ಹೆಸರು ಚೇಂಜ್ ಮಾಡಿ ಬೆಂಗಳೂರು ಅಂತ ಮಾಡ್ಬಿಟ್ರೆ ಬೆಟರ್. ಯಾಕಂದ್ರೆ ಇದಕ್ಕೆ ಯಾವುದೇ ರಾಜಕಾರಣ ಇರಬಾರ್ದು ಇದಕ್ಕೆ. ಅದಕ್ಕೆ ಬೆಂಗಳೂರು ಅಂದ್ರೆ ಇಡೀ ಕರ್ನಾಟಕ ಅನ್ನೋದನ್ನ ಮಾಡ್ಬಿಟ್ರೆ ಇದು ವೆರಿ ಗುಡ್ ಅಂತ ಅನ್ಸುತ್ತೆ. ಪರಮೇಶ್ವರ್ ಸಜೆಷನ್
ಅವಶ್ಯಕತೆ ಇಲ್ವೋ?
ಆ ತುಮಕೂರಿನ
ಇಡೀ ಬೆಂಗಳೂರನ್ನೇ ಕೂಡ ತುಮಕೂರು ಏನು ಇಡೀ ರಾಜ್ಯವನ್ನೇ ಕೂಡ ಬೆಂಗಳೂರು ಅಂತ ಹೇಳಿ ನಾಮಕರಣವನ್ನ ಮಾಡಿದ್ರೆ ಉತ್ತಮ ಅನ್ನುವಂತಹ ವ್ಯಂಗ್ಯದ ಮಾತುಗಳನ್ನ ಆಡಿದ್ದಾರೆ ಸುರೇಶ್ ಗೌಡ. ಇದೊಂದು ಅಪ್ರಸ್ತುತವಾಗಿರ್ತಕ್ಕಂತಹ ಹೇಳಿಕೆ ಅಂತೇಳಿ ವ್ಯಂಗ್ಯ ಮಾಡಿರ್ತಕ್ಕಂತಹದ್ದು. ಮಾಡಬೇಕಾದಂತ ಕೆಲಸದ ಬಗ್ಗೆ ಗಮನ ಹರಿಸೋದು ಬಿಟ್ಟು ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತೇಳಿ ಪರೋಕ್ಷವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ ಇದೀಗ ಸುರೇಶ್ ಗೌಡ.